ಇಂಡಿಯಾನಾ ಆಸ್ಪತ್ರೆ ಮತ್ತು ಹೃದಯ ಸಂಸ್ಥೆ ಮಂಗಳೂರು ಜಂಟಿಯಾಗಿ ವಿಶ್ವ ಹೃದಯ ದಿನವನ್ನು ಗುಣಮುಖ ಹೊಂದಿದ ರೋಗಿಗಳ ಜೊತೆ ಆಚರಿಸಿದ್ದಾರೆ. ಇಂಡಿಯಾನಾ ಆಸ್ಪತ್ರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗುಣಮುಖ ಹೊಂದಿದ ರೋಗಿಗಳನ್ನ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯ ಮಾತನಾಡಿ, ಇಂದಿನ ಯುವ ಪೀಳಿಗೆಯಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಜಾಸ್ತಿ ಆಗುತ್ತವೆ. ಇದಕ್ಕೆ ನಮ್ಮ ದೈನಂದಿನ ಆಹಾರ ಪದ್ಧತಿ, ಜೀವನ ಶೈಲಿ, ವ್ಯಾಯಾಮ ಇಲ್ಲದ ದಿನಚರಿ, ದೈಹಿಕ ಚಟುವಟಿಕೆಗಳನ್ನು ಮಾಡಲು ಉದಾಸೀನ ಮುಂತಾದ ಅಂಶಗಳು ಕಾರಣ ಎಂದಿದ್ದಾರೆ. ಇಂಡಿಯಾನಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯೂಸುಫ್ ಕುಂಬ್ಳೆ ಮಾತನಾಡಿ, ವಿಶ್ವ ಹೃದಯ ದಿನವು ಹೃದಯ ರಕ್ತನಾಳದ ಕಾಯಿಲೆಗಳು, ಅವುಗಳ ಅಪಾಯಕಾರಿ ಅಂಶಗಳು ಮತ್ತು ತಡೆಗಟ್ಟುವ ತಂತ್ರಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶವನ್ನು ಹೊಂದಿದೆ. ಇಂಡಿಯಾನಾ ಆಸ್ಪತ್ರೆ ಕಳೆದ ಹದಿನೈದು ವರ್ಷಗಳಿಂದ ಹೃದಯ ರಕ್ತನಾಳದ ಕಾಯಿಲೆಗೆ ಚಿಕಿತ್ಸೆ ನೀಡುವಲ್ಲಿ ಮುಂಚೂಣಿಯಲ್ಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ doctor Ali Kumble, group C E O Vijay Chandra, doctor Aditya Bharadwaj ಮತ್ತಿತರರು ಉಪಸ್ಥಿತರಿದ್ದರು.
Now, all over the world, we are celebrating World Heart Day. The message of World Heart Day is very clear that the cardiovascular mortality and morbidity is number one leading cause of death all over the world.
ಹೃದಯ ದಿನ, ಹಾರ್ಟ್ ಡೇ. ತಾವೇನು ಹಲವಾರು ವರ್ಷಗಳಿಂದ ಈ ಕಾಯಕವನ್ನು ಮಾಡ್ಕೊಂಡು ಬಂದಿದ್ದೀರಾ, ತಮಗೆ ಮೊಟ್ಟ ಮೊದಲಾಗಿ ನನ್ನ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ವೈದ್ಯರಾಗಿ ನಾವು ಚಿಕಿತ್ಸೆ ನೀಡಿದ ನಂತರ ಮರೆಯೋದೇ ಹೆಚ್ಚು. ಯಾರು ಬಂದಿದ್ರು ನಮಗೆ ಮತ್ತೆ ಅವ್ರು ಬಂದಾಗಲೇ ಜ್ಞಾಪಕ ಆಗೋದು. ಆದರೆ ನೀವು ಇವತ್ತೊಂದು ವಿನೂತನವಾದ ಕಾರ್ಯಕ್ರಮ ಮಾಡಿದಿರಿ. ಏನಪ್ಪಾ ಅಂತಂದ್ರೆ, ಚಿಕಿತ್ಸೆ ಪಡೆದು ಹೋದ ನಂತರ ಅವರನ್ನ ಕರೆದು ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡೋದಿದೆಯಲ್ಲ, ಇದೊಂಥರ ಪುಣ್ಯದ ಕೆಲಸ ಅಂತೇಳಿ ನಾನು ಭಾವಿಸ್ತೇನೆ. ಈ ಒಂದು ವಿಶೇಷವಾದ ಕೆಲಸ ಒಂದು ಮನಸ್ಸಿನಲ್ಲಿ ಉಳಿಯುವಂಥದ್ದು ಹಾಗೂ ಯಾರು ಚಿಕಿತ್ಸೆಯನ್ನು ಪಡೆದು ಹೋಗಿರ್ತಾರೆ ಅವರು ಕೂಡ ಮತ್ತೆ ಇನ್ನೊಂದಷ್ಟು ಜನಕ್ಕೆ ಮಂಗಳೂರಲ್ಲಿ ಒಳ್ಳೆ ವೈದ್ಯರಿದ್ದಾರೆ, ಹೃದಯ ಶ್ರೀಮಂತಿಕೆ ಇರುವ ವೈದ್ಯರಿದ್ದಾರೆ ಅಂತ ಹೇಳೋದಕ್ಕೆ ಒಂದು ದಾರಿ ಆಗತ್ತೆ. ಅದಕ್ಕೆ ಹೃದಯ ಇದ್ರೆ ಸಾಲದು, ಹೃದಯ ಶ್ರೀಮಂತಿಕೆ ಕೂಡ ಇರಬೇಕಾಗತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.